ಹಾಯ್ ಹಲೋ, ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು ಸಹ. ಇವತ್ತು 2025 ಕೊನೆ ದಿನ, ಅಂದರೆ ಡಿಸೆಂಬರ್ 31. ಈ ನನ್ನ 3-4 ಅವರ್ಸಲ್ಲಿ ಈ ಸೂರ್ಯನೂ ಸಹ ಇವತ್ತಿನ ದಿನ ಮುಗಿಸ್ಬಿಡ್ತಾನೆ. ಅದೇ ಥರ 2025 ಕೆಲವರಿಗೆ ಯಶಸ್ಸು ತಂದ್ಕೊಟ್ಟಿರುತ್ತೆ, ಇನ್ನು ಕೆಲವರಿಗೆ ಒಳ್ಳೆ ಪಾಠವನ್ನು ಕಲಿಸಿರುತ್ತೆ.
ಕಾಗದದ ದೋಣಿಯಲ್ಲಿ ನಾ ಕೂರುವಂತ ಹೊತ್ತಾಯಿತೆ, ಕಾಣಿಸದ ಹನಿಯೊಂದು ಕಣ್ಣಲ್ಲೇ ಕೂತು ಮುತ್ತಾಯಿತೆ.
ಅದೇ ರೀತಿ ನೋವು ನಲಿವಿನ ಮಧ್ಯೆ 2026ಕ್ಕೆ ನಾವು ಕಾಲಿಡಬೇಕು. ಕಾಲಿಡಬೇಕಾದ್ರೆ ಜಸ್ಟ್ ಇದು ಒಂದು ಕ್ಯಾಲೆಂಡರ್ ಬದಲಾವಣೆ ಮಾತ್ರ ಅಲ್ಲ, ನಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಇನ್ನೊಂದು ಅದ್ಭುತವಾದ ಒಂದು ಅವಕಾಶವನ್ನ 2026ರಲ್ಲಿ ನಾವು ರೂಪಿಸ್ಕೊಬೇಕು.
ಹಗುರಾದೀತೇನೋ ನನ್ನೆದೆಯ ಭಾರ, ಕಂಡೀತೇನೋ ತಂಪಾದ ತೀರ.
ಆ ಚಾನ್ಸ್ ನಮಗೆ ಮತ್ತೆ ಸಿಕ್ಕಿದೆ. ಇಲ್ಲಿ ತನಕ ನೀವು ಇದ್ದೀರಾ ಅಂತಂದ್ರೆ
ಸಿಕ್ಕೀತೆ ಮುಂದಿನ ದಾರಿ, ನನ್ನೆಲ್ಲ ಕಲ್ಪನೆ ಮೀರಿ ಇನ್ನೊಂದೇ ವಿಸ್ಮಯ ತೋರಿ.
ನಿಮಗೆ ಆಲ್ರೆಡಿ ಯಶಸ್ಸು ಸಿಕ್ಕಿದೆ ಅಂತಾನೆ ಅರ್ಥ. ಈ ಯಶಸ್ಸನ್ನ ನೀವು ಪಡಿಬೇಕು, ನಾವು ಮುಂದೆ ಹೋಗ್ಬೇಕು ಅಂತಂದ್ರೆ, ಇದೇ ಯಶಸ್ಸಿನ ಕಡೆ ಹೋಗ್ಬೇಕು ಅಂತಂದ್ರೆ 2026ರಲ್ಲಿ 2025ರಲ್ಲಿ ಮಾಡಿರ್ತಕ್ಕಂಥ ಒಂದು ಮಿಸ್ಟೇಕ್ಸ್ನ 2026ರಲ್ಲಿ ಮಾಡಕ್ ಹೋಗ್ಬೇಡಿ. 2025ರಲ್ಲಿ ನಿಮಗೆ ಆದಂತಹ ಅನುಭವಗಳು ತುಂಬ ಇರ್ತವೆ. ಆದರೆ ಈ 2026ರಲ್ಲಿ ಈ ಮೂರು ಕೆಲಸವನ್ನ ಮಾಡಲೇಬೇಕು. ಯಾಕೆ ಅಂತಂದ್ರೆ 2025ರಲ್ಲಿ ನಾವು ಮಾಡಿರ್ತಕ್ಕಂಥ ಮಿಸ್ಟೇಕು ಯಾರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಯಾರು ಯಾವ ಕೆಲಸ ನಮ್ಮಿಂದ ಬಿಟ್ಟು ಹೋಗಿದೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಕೂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದ್ರಿಂದ ನಮ್ಗೇನು ಸಿಗೋದಿಲ್ಲ. ಹಂಗಾಗಿ 2026ನ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡೋಣ.
ಹಾದಿಯಲಿ ಹೆಕ್ಕಿದ ನೆನಪಿನ ಪುಟ್ಟ ಜೋಳಿಗೆ ಬೆನ್ನಲ್ಲಿದೆ, ಆಡದಿರೋ ಸಾವಿರ ಪದಗಳ ಮೂಕ ಸೇತುವೆ ಕಣ್ಮುಂದಿದೆ.
ಪ್ರತಿಯೊಬ್ಬರಿಗೂ ಸಹ ಕೇವಲ ಜನವರಿ 1ನೇ ತಾರೀಕು ಮಾತ್ರ ಜಿಮ್ಮಿಗೆ ಹೋಗಿ, ಅದೇ ಜಿಮ್ಮು ಮತ್ತೆ ಓದೋದ್ರಲ್ಲಾಗಿರಲಿ ಜನವರಿ 1ನೇ ತಾರೀಕಿನ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಒಂದು ತಿಂಗಳು ಮಾತ್ರ ಸ್ಟಾರ್ಟ್ ಮಾಡಿ ಮತ್ತೆ ಆ ಒಂದೇ ತಿಂಗಳಲ್ಲಿ ಎಂಡ್ ಮಾಡೋದು ನಿಮ್ಮ ಕಿಚ್ಚಲ್ಲ.
ಈ ಹೆಜ್ಜೆಯ ಗುರುತೆಲ್ಲವ ಅಳಿಸುತ್ತಿರೋ ಮಳೆಗಾಲವೇ, ನಾನಿನ್ನಯ ಮಡಿಲಲ್ಲಿರೋ ಬರಿಗಾಲಿನ ಮಗುವಾಗುವೆ.
ನಿಮ್ಮ ಕಿಚ್ಚು ಇಡೀ ವರ್ಷ ಹೆಂಗಿರ್ಬೇಕು ಅಂದರೆ ಅದೇ ಥರ ಇರಬೇಕು. ಆ ಕಿಚ್ಚನ್ನು ಇಟ್ಕೊಂಡು 2026ರಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಮೂರು ಮುಖ್ಯ ಅಂಶಗಳು:
ಮನಸಾದೀತೇನೋ ಇನ್ನೂ ಉದಾರ, ಬಂದೀತೇನೋ ನನ್ನ ಬಿಡಾರ.
ಹಳೆಯ ಬೇರು. ಅಂದರೆ ಪ್ರತಿಯೊಬ್ಬರೂ ಒಂದು ಬೇರನ್ನ ನಾಟಿರ್ತಾರೆ, ಒಂದು ಗಿಡನ ನಾಟಿರ್ತಾರೆ. ಆ ಗಿಡನ 2025ರಲ್ಲಿ ಸಕ್ಸಸ್ ಮಾಡಲಿಕ್ಕೆ ಆಗಿರಲ್ಲ. ಅದನ್ನ ಈ 2026ರಲ್ಲಿ ಸಕ್ಸಸ್ ಮಾಡೋದ್ರ ಕಡೆ ಗಮನ ಕೊಡಿ.
ಸಿಕ್ಕೀತೆ ಮುಂದಿನ ದಾರಿ, ನನ್ನೆಲ್ಲ ಕಲ್ಪನೆ ಮೀರಿ ಇನ್ನೊಂದೇ ವಿಸ್ಮಯ ತೋರಿ.
ಹಳೆಯ ಕಹಿ ನೆನಪುಗಳು ಇದೆಲ್ಲದನ್ನೂ ಸಹ ನೆನಪಿನಲ್ಲಿ ಇಟ್ಕೊಳ್ಳಿ. ಯಾರು ಸಹ ಇದನ್ನ ಮತ್ತೆ ಮತ್ತೆ ರಿಪೀಟ್ ಮಾಡಕ್ ಹೋಗ್ಬೇಡಿ. 2026ರಲ್ಲಿ ಪ್ರತಿಯೊಬ್ಬರೂ ಸಹ ಇದನ್ನ ಫ್ರೆಶ್ ಆಗಿ ಆರಂಭಿಸಿ. ಬದಲಾವಣೆ ಈ 2026 ನಿಮ್ಮ ಈ ಒಂದು ಬದಲಾವಣೆ ಒಂದು ಒಳ್ಳೆ ಯಶಸ್ಸಿನ ಕಡೆ ಹೋಗ್ಲಿ, ನಿಮ್ ಜೊತೆ ಇರಲಿ, ನಿಮ್ಮ ಯಶಸ್ಸು ನಿಮ್ಮ ಗುರಿಯ ಕಡೆಗೆ ಹೋಗ್ಲಿ. ಇನ್ನೊಬ್ರು ಯಾರೋ ಏನೋ ಅಂದ್ರು, ಇನ್ನೊಬ್ರು ಯಾರೋ ಏನೋ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ನು ಬೆಳಿತಿದ್ದಾನೆ, ಅವ್ನು ಬೆಳೆಯಕ್ ಬಿಡಿ. ನೀವು ಬೆಳೆದ್ರ ಕಡೆ ಗಮನ ಕೊಡಿ.
ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2026ರಲ್ಲಿ ನೀವು ಸಾಧಿಸಬೇಕಾದ ಕೆಲಸ ಏನಾದರೂ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ಥರ ಸ್ಪೋರ್ಟಿವ್ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Thank you, thank you so much. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಒನ್ಸ್ ಅಗೇನ್.